ನಮಸ್ತೆ. ಒಂದು ಗುರುಕುಲದಲ್ಲಿ ಅಧ್ಯಾಪಕರು ಪಾಠವನ್ನು ಬೋಧಿಸ್ತಾ ಇದ್ರಾಯ್ತು. ಸರ್ವರಲ್ಲೂ ಸಹ ದೇವರಿದ್ದಾನೆ, ಪ್ರತಿಯೊಬ್ಬನ ಆತ್ಮವೂ ಸಹ ಪರಮಾತ್ಮನ ಅಂಶವೇ ಆಗಿದೆ. ಹಾಗಾಗಿ ಇನ್ನೊಬ್ಬ ವ್ಯಕ್ತಿಯನ್ನ ನಾವೇನಾದರೂ ಭೇಟಿಯಾಗಬೇಕಾಗಿದ್ರೆ ಅವನೊಳಗಿರುವ ದೇವರಿಗೆ ನಮಸ್ಕಾರ ಮಾಡಬೇಕು ಅಂತ. ಇದ್ದಂತಹ ಒಬ್ಬ ಶಿಷ್ಯ ಅದನ್ನೇ ಉರು ಹೊಡಿತಾನೆ, ಸರ್ವರಲ್ಲೂ ದೇವರಿದ್ದಾನೆ, ಪ್ರತಿಯೊಬ್ಬನಿಗೂ ವಂದಿಸಬೇಕು ಅಂತ. ಸುಮಾರು ಒಂದೆರಡು ತಿಂಗಳ ಆದ ನಂತರ ಗುರುಗಳು ಆ ಶಿಷ್ಯನನ್ನ ಕರೆದು ಕಾಡಿಗೆ ಹೋಗಿ ಸಮಿಧೆಯನ್ನ ತರ್ಲಿಕ್ಕೆ ಹೇಳುತ್ತಾರೆ, ಹೋಮಕ್ಕೆ ಬೇಕಾಗಿರುವಂತಹ ಸಮಿಧೆ. ಸರಿ, ಇವನು ಹೋಗ್ತಾನೆ. ಸಮಿಧೆಯನ್ನ ಒಟ್ಟು ಮಾಡ್ತಾ ಇರಬೇಕಾಗಿದ್ರೆ ದಾರಿ ತಪ್ಪಿದಂತಹ ಒಂದು ಸಲಗ, ಅದರ ಜೊತೆಯಲ್ಲೊಂದು ಮಾವುತನೂ ಸಹ ಇದ್ದ. ಆದರೆ ಅದು ಮಾವುತನ ಮಾತನ್ನೂ ಕೇಳದೆ ಆಚೆ ಈಚೆ ಓಡಾಡಿಕೊಂಡು ಬರ್ತಾ ಇತ್ತು. ಇವನು ದಾರಿಯ ನಡುವೆ ಇದ್ದ. ಇದ್ದಂತಹವರೆಲ್ಲರೂ ಅಲ್ಲಿ ಕಟ್ಟಿಗೆಗಂತ ಬಂದವರು, ಸಮಿಧೆಗಂತ ಬಂದವರೆಲ್ಲ ಪಕ್ಕಕ್ಕೆ ಹೋಗ್ತಾರೆ. ಇವನಿಗೆ ಅನ್ನಿಸ್ತದಂತೆ, ಗುರುಗಳು ಹೇಳಿದ್ದಾರೆ ಸರ್ವರಲ್ಲೂ ದೇವರಿದ್ದಾನೆ, ಆನೆಯಲ್ಲೂ ದೇವರಿದ್ದಾನೆ ಅಂತ ಹೇಳಿಕೊಂಡು ಆನೆಯ ಒಳಗಡೆ ಇರುವಂತಹ ಆತ್ಮಕ್ಕೆ ಇವನು ನಮಸ್ಕಾರ ಹೇಳುತ್ತಾನಂತೆ. ಆನೆಗದ್ ಕೇಳಿಸುವುದಿಲ್ಲ, ಇವನ್ ಪಕ್ಕಕ್ಕೆ ಹೋಗುವುದೂ ಇಲ್ಲ. ಜನರು ಹೇಳ್ತಾರೆ ಪಕ್ಕಕ್ಕೆ ಹೋಗುವಂತ, ಮಾವುತನೂ ಹೇಳ್ತಾನೆ ಅಂಕುಶಕ್ಕೆ ಸಿಗ್ತಾ ಇಲ್ಲ, ಇದು ಕೇಳ್ತಾ ಇಲ್ಲ, ಪಕ್ಕಕ್ಕೆ ಹೋಗು, ಎತ್ತಿ ಬಿಸಾಡ್ತದೆ ಅಂತ ಹೇಳಿ. ಇವನು ಯಾರ ಮಾತನ್ನು ಕೇಳದೆ ಅಲ್ಲೇ ನಿಂತುಕೊಂಡು ವಿಧ ವಿಧವಾದ ಬಗೆಯಿಂದ ಆ ಗಜರಾಜನನ್ನ ಸ್ತುತಿಸ್ಲಿಕ್ಕೆ ಆರಂಭ ಮಾಡ್ತಾನೆ ಮಾಡ್ತಾನೆ. ಆ ಆನೆಯೋ ಇವನನ್ನ ಎತ್ತಿ ಬಿಸಾಡಿ ಪಕ್ಕಕ್ಕೆ ಹಾಕಿ ಅದು ತನ್ನ ದಾರಿಯಲ್ಲಿ ಮುಂದೆ ಹೋಗ್ತದೆ. ತುಂಬ ಹೊತ್ತಾದರೂ ಇವನು ಬರಲಿಲ್ಲ ಅಂತ ಹೇಳಿಕೊಂಡು ಇನ್ನೊಂದಷ್ಟು ಶಿಷ್ಯರನ್ನ ಕಾಡಿಗೆ ಕಳಿಸ್ಬೇಕಾಗಿದ್ರೆ ಇವನು ಅರೆ ಪ್ರಜ್ಞಾವಸ್ಥೆಯಲ್ಲಿ ಬಿದ್ದಿರ್ತಾನೆ. ಅವನನ್ನ ಕರ್ಕೊಂಡು ಬರ್ತಾರೆ. ಶುಶ್ರೂಷೆ ಎಲ್ಲ ಆದ ನಂತರ ಗುರುಗಳು ಕೇಳ್ತಾರಂತೆ, ಅಲ್ಲಯ್ಯ, ಕಾಡಲ್ಲಿ ಆನೆ ಬಂತು ಅಂತ ಹೇಳಿದಾಗ ನೀನು ಆನೆಗೆ ದಾರಿ ಕೊಡಬೇಕಾಗಿತ್ತಲ್ವಾ ಅಂತ. ಶಿಷ್ಯ ಹೇಳ್ತಾನಂತೆ, ಅಲ್ಲ ಗುರುಗಳೇ, ನೀವೇ ಹೇಳಿದ್ರಲ್ವಾ ಪ್ರತಿಯೊಬ್ಬರಲ್ಲಿಯೂ ಸಹ ದೇವರಿದ್ದಾನೆ ಅಂತ, ಹಾಗಾಗಿ ನಾನು ಆನೆಗೆ ದೇವರು ಅಂತ ಹೇಳಿ ನಮಸ್ಕಾರ ಮಾಡ್ತಾ ಇದ್ದೆ ಅಂತ. ಗುರುಗಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಗುರುಗಳು ಹೇಳ್ತಾರಂತೆ, ಹೌದಪ್ಪ, ಆನೆಯಲ್ಲಿ ದೇವರಿದ್ದಾನೆ ನಿಜ, ಆದರೆ ಮಾವುತನೂ ಸಹ ನಿನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ, ದಾರಿ ಕೊಡು ಅಂತ ಹೇಳಿ. ಮಾವುತನ ಒಳಗಡೆಯೂ ದೇವರಿದ್ದಾನೆ ಅನ್ನುವ ಕಲ್ಪನೆಯಾದ್ರೂ ನಿನಗೆ ಬರಬೇಕಿತ್ತಲ್ವಾ ಅಂತ. ಆ ಶಿಷ್ಯನಿಗೆ ಹೌದಲ್ವಾ ಅಂತ ಅನ್ನಿಸಿತಂತೆ. ಬಂಧುಗಳೇ, ನಾವು ಸಹ ಇದೇ ಆಲೋಚನೆಯನ್ನ ಮಾಡಬೇಕು. ರಾಮಕೃಷ್ಣ ಪರಮಹಂಸರು ಈ ಕಥೆಯನ್ನ ಶಿಷ್ಯರಿಗೆ ಹೇಳ್ತಾ ಇದ್ರಾಯ್ತಂತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಬದುಕಿನಲ್ಲಿ ಬರುವಂತಹ ಅದೆಷ್ಟೋ ಜನರು ಎದುರುಗಡೆಯಲ್ಲಿ ಸಜ್ಜನರಾಗಿ ಕಾಣಿಸಬಹುದು, ಆದರೆ ಒಳಗಡೆಯಿಂದ ಮನಸ್ಸು ಶುದ್ಧವಾಗಿ ಇಲ್ಲದೆಯೂ ಸಹ ಇರಬಹುದು. ಬಂದವರೆಲ್ಲರೂ ಒಳ್ಳೆಯವರಲ್ಲ, ಹಾಗೆ ಹೇಳಿ ಎಲ್ಲರೂ ಕೆಟ್ಟವರೂ ಅಲ್ಲ. ಒಳ್ಳೆಯದು ಮತ್ತು ಕೆಟ್ಟದ್ದು ಅನ್ನುವುದರ ಪರಾಮರ್ಶೆಯನ್ನ ಮಾಡುವಂತಹ ಒಂದು ವಿಚಾರಧಾರೆ ಆಗಬಹುದು ಅಥವಾ ಆ ಶಕ್ತಿ ಆಗಬಹುದು ಪ್ರತಿಯೊಬ್ಬ ಮನುಷ್ಯನಿಗೂ ಇರಬೇಕು ಅನ್ನುವಂತಹದ್ದು ಪರಮಹಂಸರ ವಿಚಾರವಾಗಿತ್ತು. ನಾವು ಆಲೋಚನೆ ಮಾಡಬೇಕಾಗಿದೆ, ನಮ್ಮ ಜೀವನದಲ್ಲಿ ಇರುವಂತಹ ಎಷ್ಟು ಜನರ ಜೊತೆಯಲ್ಲಿ ನಾವು ಏನೆಲ್ಲ ವ್ಯವಹಾರವನ್ನ ಮಾಡ್ತೇವೆ, ಅವರೆಲ್ಲರ ಮನಸ್ಸು ಶುದ್ಧವಾಗಿದೆಯೋ ಇಲ್ಲವೋ ಅಂತ ಹೇಳಿಕೊಂಡು. ಯಾಕೆ ಅಂತ ಹೇಳಿದ್ರೆ, ಮನಸ್ಸು ಅವರದ್ದು ಶುದ್ಧವಾಗಿದ್ದರೆ ನಮ್ಮ ಬದುಕು ಸರಳವಾಗಿರ್ತದೆ. ಅವರ ಮನಸ್ಸು ಕಲ್ಮಶವಾಗಿದ್ದಲ್ಲಿ ಎಲ್ಲೋ ಒಂದು ಹಂತದಲ್ಲಿ ನಮ್ಮ ಬದುಕು ಸಹ ಹಾಳಾಗುವಂತಹ ಎಲ್ಲ ಅವಕಾಶಗಳು ಇದೆ. ಹಾಗಾಗಿ ಸ್ನೇಹವನ್ನ ಮಾಡಬೇಕಾಗಿದ್ರೆ ಮೊದಲು ಸಾವಿರ ಬಾರಿ, ಲಕ್ಷ ಬಾರಿ ಇನ್ನೊಬ್ಬನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಸ್ನೇಹವನ್ನ ಸಂಪಾದಿಸಿ ಅನ್ನುವಂತಹದ್ದು ಪರಮಹಂಸರ ಆಶಯವಾಗಿತ್ತು. ನಾವು ಸಹ ಆ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡಿಕೊಂಡು ನಮ್ಮ ಸುತ್ತಲೂ ಇರುವಂತಹ ವ್ಯಕ್ತಿಗಳ ಮನಸ್ಸನ್ನ ಶುದ್ಧವಾಗಿ ಪರಿವರ್ತಿಸುವಂತಹ ಪ್ರಯತ್ನದಲ್ಲಿ ವಿಫಲರಾದಲ್ಲಿ ಅಲ್ಲಿಂದ ಮರಳಿ ಬಂದು ನಮ್ಮ ಬದುಕನ್ನ ಕಟ್ಟಿಕೊಳ್ಳುವುದು ಸೂಕ್ತ. ಆಲೋಚನೆ ಮಾಡೋಣ. ನಮಸ್ತೆ.